Bagepalli ತಾಲೂಕಿನ ಗುರಲದಿಣ್ಣೆ ಗ್ರಾಮದ ಬಳಿ ಇರುವ ಪಪ್ಪುಕೊಂಡ ದೇವಾಲಯವು ದಟ್ಟಣೆಯ ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿ ಬೆಟ್ಟ ಗುಡ್ಡಗಳ ನಡುವೆ ಪೂರ್ವಿಕರು ಅನೇಕ ಶತಮಾನಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ರು. ಸುತ್ತಮುತ್ತಲಿನ ಸುಮಾರು 8 ಹಳ್ಳಿಗಳ ಗ್ರಾಮಸ್ಥರು ಸಂಕಟ ಬಂದಾಗ ವೆಂಕಟರಮಣ ಎಂದು ನಂಬಿರುವ ನಮಗೆ ಜೀವನದಲ್ಲಿ ಏನೇ ಸಂಕಷ್ಟ ಬಂದಾಗ ಪರಿಹಾರಕ್ಕಾಗಿ ದೇವರಲ್ಲಿ ಮೊರೆ ಹೋಗುತ್ತೇವೆ. ದೇವರ ಮೇಲೆ ನಮ್ಮ ನಂಬಿಕೆ ಎಷ್ಟಿದೆ ಎಂದರೆ ನಮ್ಮೆಲ್ಲ ನೋವುಗಳನ್ನ, ಕಷ್ಟ ಕಾರ್ಪಣ್ಯಗಳನ್ನ ಕ್ಷಣ ಮಾತ್ರದಲ್ಲಿ ನಿವಾರಿಸುವ ಅಗಾಧ ಶಕ್ತಿ ದೇವರಿಗಿದೆ ಎಂಬುದಾಗಿದೆ. ಆಚೆಪಲ್ಲಿ, ಬಾಲರೆಡ್ಡಿಪಲ್ಲಿ ಗ್ರಾಮಗಳ ಸಂಪರ್ಕದ ಮುಖ್ಯ ರಸ್ತೆಯ ಕೆಲ ಭಾಗದಿಂದ ಪಪ್ಪುಕೊಂಡ ದೇವಾಲಯಕ್ಕೆ ಅರಣ್ಯ ಪ್ರದೇಶದ ಬೆಟ್ಟ ಗುಡ್ಡಗಳ ನಡುವೆ ಸುಮಾರು 5 ಕಿಲೋಮೀಟರ್ ಎತ್ತರಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ಪಪ್ಪುಕೊಂಡ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಕಾಲ್ನಡಿಗೆಯಲ್ಲಿ ತೆರಳಿ ದೇವಾಲಯ ಮತ್ತು ದೇವರ ಮೂರ್ತಿಗಳು ಶುಭ್ರಗೊಳಿಸಿ ವಿಶೇಷ ಅಲಂಕಾರ ಮಾಡಿ ತಮ್ಮ ಈಡೇರಿಕೆಗಳು ತೀರಿಸುವಂತೆ ದೇವರಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಬೆಟ್ಟದ ಮೇಲ್ಭಾಗದಲ್ಲಿ ಮಹಿಳೆಯರು, ಪುರುಷರು, ಮಕ್ಕಳು ಭೇದಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಅಡುಗೆ ತಯಾರಿಸಿ ತಮ್ಮ ಇಷ್ಟದ ದೇವರಿಗೆ ನೈವೇದ್ಯ ಮಾಡಿ ನಂತರ ಅವರು ಪ್ರಸಾದವಾಗಿ ಸ್ವೀಕರಿಸಿಕೊಂಡು ಹೋಗುವ ಸಾಂಪ್ರದಾಯಿಕ ಪದ್ಧತಿ ಈ ಪಪ್ಪುಕೊಂಡ ದೇವಾಲಯದ ವಿಶೇಷತೆಯಾಗಿದೆ.
ವಿಶೇಷತೆ ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಇದರ 100 ವರ್ಷದಿಂದ ಇಲ್ಲಿ ದೇವಸ್ಥಾನ ಎಲ್ಲ ಪೂಜೆ ಮಾಡಿ ಎಲ್ಲ ಸುತ್ತಮುತ್ತ ಅಲ್ಲಿ ಹತ್ತು ಹತ್ತು ಅಲ್ಲಿವರೆಗೂ ಹೋಗ್ತೀವಿ. ಶನಿವಾರ ಶನಿವಾರ ಪೂಜೆ ಮಾಡ್ಕೊಂಡು ವಾರ ವಾರ ಬರ್ತೀವಿ, ಪೂಜೆ ಮಾಡ್ತೀವಿ. ವೆಂಕಟರಮಣ ಸ್ವಾಮಿ ಮೇಲೆ ಇರೋದು ದೇವ್ರ ಸತ್ಯ ಇದು, ಕಡಾಖಂಡಿತವಾಗಿ ನಾವು ಹೇಳ್ತಾ ಇದ್ದೀವಿ. ಆ ದೇವ್ರ ಪೂಜೆ ಮಾಡಿದ್ರೆ ಮಳೆ ಅವತ್ತು ಸ್ಟಾರ್ಟ್ ಆಗುತ್ತೆ ನೈಟಲ್ಲೇ. ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡಿದ್ರೆ ಏನೋ ಬೆಳೆಗಳೇನೋ ಒಣಗೋಗ್ತಾ ಇದ್ದರೆ ನಾವು ಊರಲ್ಲಿ ಬಂದು ಒಂದು ಅದು ಪ್ರಸಾದ ಮಾಡಿ ಅಲ್ಲಿ ನಾವು ಆದಮೇಲೆ ತೆಂಗಿನಕಾಯಿ ಒಡೆದ ಮೇಲೆ ನೈಟೇ ಮಳೆ ಸ್ಟಾರ್ಟ್ ಆಗುತ್ತೆ. ಇದು ನಾವು ನಮ್ಮ ತಂದೆ ನಮ್ಮ ತಾತ ಪುರಾತನ ಕಾಲದಿಂದ ನಡೀತಾ ಇರೋದು ಇದು.
ಆದ್ದರಿಂದ ನಮ್ಮ ಈ ಶತಮಾನಗಳ ಇತಿಹಾಸವುಳ್ಳ ದೇವಾಲಯಕ್ಕೆ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ಉತ್ತಮ ರಸ್ತೆ ಮತ್ತು ಬೀದಿ ದೀಪಗಳು ಅಳವಡಿಸಿಕೊಳ್ಳುವಂತೆ ಜನಪ್ರತಿನಿಧಿಗಳಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ದೇವಸ್ಥಾನ ಈ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗಲಿ, ಈ ರಸ್ತೆಯನ್ನು ಒಂದು ಅನುಕೂಲ ಮಾಡಿಕೊಡಬೇಕು. ಈ ರಸ್ತೆ ಮತ್ತು ದೇವಸ್ಥಾನಕ್ಕೆ ಒಂದು ವಿದ್ಯುತ್ ದೀಪಗಳನ್ನು ಅನುಕೂಲ ಮಾಡಿಕೊಡಬೇಕು. ಇಡೀ ಇವಾಗ ನಮ್ಮ ಭಾರತ ದೇಶ ಹೇಳ್ಬೇಕಂದ್ರೆ ಎಲ್ಲ ಪುಣ್ಯಕ್ಷೇತ್ರಗಳಿಂದ ಹುಟ್ಟಿದ ಒಂದು ದೇಶ ನಮ್ಮದು. ಆದ್ದರಿಂದ ಈ ದಾರಿ ಮಾಡಿಕೊಡೋದಕ್ಕೆ, ರಸ್ತೆ ಮಾಡಿಕೊಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಬೇಕು ಮತ್ತು ವಿದ್ಯುತ್ ದೀಪಗಳನ್ನು ಅನುಕೂಲ ಮಾಡಿಕೊಡಬೇಕು. ಸುತ್ತಮುತ್ತಲಿನ ಹಳ್ಳಿಯವರೆಗೂ ಎಲ್ಲ ಜನತೆಗೂ ಅನುಕೂಲವಾಗುವಂತೆ ಮಾಡಬೇಕು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ವೆಂಕಟರೆಡ್ಡಿ, ಈಶ್ವರರೆಡ್ಡಿ, ಬಾಯ್ರೆಡ್ಡಿ, ಪ್ರಮೀಳಮ್ಮ, ಮದನ್ ರೆಡ್ಡಿ, ಪವನ್ ರೆಡ್ಡಿ, ಕೆಂಪಮ್ಮ, ಅಶ್ವಥಮ್ಮ, ರಾಜಮ್ಮ, ವೆಂಕಟೇಶ್, ಆಂಜಿನಮ್ಮ, ನಾರಾಯಣಪ್ಪ, ನರಸಮ್ಮ, ಜಯಲಕ್ಷ್ಮಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. Subbu, ENEWS TV, Bagepalli.